ರಾಮ ಭಕ್ತರು ತೆರಳುತ್ತಾ ಇದ್ದ ರೈಲಿಗೆ ಬೆದರಿಕೆ, ಬೆಂಕಿ ಹಚ್ಚೋದಾಗಿ ಬೆದರಿಕೆ ಹಾಕಿದ ವ್ಯಕ್ತಿ. ಅನ್ಯ ಕೋಮಿನ ವ್ಯಕ್ತಿ ಬೆದರಿಕೆಯಿಂದ ರೈಲಿಗೆ ತಡೆ. ರಾಮ ಭಕ್ತರು ತೆರಳುತ್ತಾ ಇದ್ದಂತಹ ರೈಲಿಗೆ ಬೆದರಿಕೆಯ ಕರೆ ಬಂದಿದೆ. ಬೆಂಕಿ ಹಚ್ಚೋದಾಗಿ ಬೆದರಿಕೆಯನ್ನ ಹಾಕಿದ್ದಾನೆ ವ್ಯಕ್ತಿಯೊಬ್ಬ. ಅನ್ಯ ಕೋಮಿನ ವ್ಯಕ್ತಿ ಬೆದರಿಕೆಯಿಂದಾಗಿ ರೈಲಿಗೆ ತಡೆಯನ್ನ ಕೊರಲಾಗಿರುವಂತದ್ದು. ಸುಮಾರು ಎರಡು ಗಂಟೆಗಳ ಕಾಲ ನಿಂತಲ್ಲೇ ನಿಂತಿತ್ತು ರೈಲು. ಹೊಸಪೇಟೆ ನಿಲ್ದಾಣದಲ್ಲಿ ಅಯೋಧ್ಯ ರೈಲಿಗೆ ತಡೆಯನ್ನ ಹೇರಲಾಗಿತ್ತು. ಮೈಸೂರು ಅಯೋಧ್ಯೆ ಧಾಮ ರೈಲಿಗೆ ಬೆಂಕಿ ಹಚ್ಚುವ ಹಚ್ಚೋದಾಗಿ ಅನ್ಯ ಕೋಮಿನ ವ್ಯಕ್ತಿ ಬೆದರಿಕೆಯನ್ನ ಹಾಕಿದ್ದ. ಬೆದರಿಕೆ ಹಾಕಿದ ವ್ಯಕ್ತಿಯ ವಿರುದ್ಧ ಕ್ರಮಕ್ಕೆ ಈಗ ರಾಮ ಭಕ್ತರು ಪಟ್ಟನ್ನ ಹಿಡಿದಿದ್ದಾರೆ. ಸ್ಥಳಕ್ಕೆ ವಿಜಯನಗರ ಎಸ್ಪಿ ಶ್ರೀಹರಿಬಾಬು ಭೇಟಿ ಕೊಟ್ಟಿರುವಂತದ್ದು. ಪೊಲೀಸ್ ಭದ್ರತೆಯಲ್ಲಿ ಅಯೋಧ್ಯೆಗೆ ತೆರಳಿದೆ ರೈಲು. ಬಳ್ಳಾರಿ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಒಬ್ಬ ವ್ಯಕ್ತಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಗದಗ ಹೊರವಲಯದಲ್ಲಿ ಆತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂತದ್ದು. ರಾಮ ಜನ್ಮಭೂಮಿಗೆ ಹೋಗ್ತಾ ಇದ್ದಂತಹ, ಅಯೋಧ್ಯೆಗೆ ಹೊರಟಿದ್ದಂತಹ ರೈಲಿಗೆ ಸುಮಾರು ಎರಡು ಗಂಟೆಗಳ ಕಾಲ ತಡೆಯನ್ನ ಕೋರಲಾಗಿತ್ತು. ಕಾರಣ, ಅನ್ಯ ಕೋಮಿನ ವ್ಯಕ್ತಿಯೊಬ್ಬ ಈ ರೈಲಿಗೆ ಬೆಂಕಿ ಹಚ್ತೀನಿ, ಈ ರೈಲೇನಾದ್ರೂ ಮೂವ್ ಆದ್ರೆ ಅನ್ನುವಂತಹ ಬೆದರಿಕೆಯನ್ನ ಹಾಕಿದ್ರಿಂದಾಗಿ ಎರಡು ಗಂಟೆಗಳ ಕಾಲ ರೈಲು ನಿಂತಲ್ಲೇ ನಿಂತಿತ್ತು. ಆದ್ರೆ ಪೊಲೀಸರು ಬಂದು ಆತನನ್ನ ವಶಪಡಿಸ್ಕೊಂಡ ಮೇಲೆ ವಿಚಾರಣೆಯನ್ನ ನಡೆಸಿ ಈಗ ಸೂಕ್ತ ಭದ್ರತೆಯೊಂದಿಗೆ ಅಯೋಧ್ಯೆಗೆ ಆ ರೈಲನ್ನ ಕಳಿಸಲಾಗಿದೆ.